ಹಾಯ್, ಹಲೋ, ನಮಸ್ಕಾರ. Welcome back to Apoorva D Naik YouTube channel. ಇವತ್ತಿನ ನನ್ನ ಪಯಣ ಎಲ್ಲಿಗೆ ಅಂತ ಕೇಳ್ತಾ ಇರ್ಬೋದು. ನಾವಿವತ್ತು ಅಣ್ಣನ ಫ್ಯಾಮಿಲಿ ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಸೊ ನಾವಿವಾಗ ಮನೆಯಿಂದ ಹೊನ್ನಾವರಕ್ಕೆ ಹೋಗ್ತಾ ಇದ್ದೀವಿ. ಅಣ್ಣ ಮತ್ತು ಅತ್ತಿಗೆ, ದೊಡ್ಡಪ್ಪ, ಮಮ್ಮಿ ಎಲ್ಲರೂ ಹೊನ್ನಾವರಕ್ಕೆ ಬಂದು ರೀಚ್ ಆಗ್ತಾರೆ. ನಾವು ಅಲ್ಲಿಂದ ಎಲ್ಲರೂ ಒಟ್ಟಿಗೆ ಹೋಗಬೇಕು. ಸೊ ಬೆಳಿಗ್ಗೆನೇ ಎದ್ದು ತಲೆ ಸ್ನಾನ ಎಲ್ಲ ಮಾಡಿ ಹೊರಟಿದ್ದೀವಿ. ಆಗ್ತಾನೆ ಸೂರ್ಯ ಉದಯಿಸ್ತಾ ಇದ್ದಾನೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ವ್ಯೂ ಕೂಡ. ಸೊ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾವು ಹೋಗ್ತಾ ಇರುವ ದೇವಸ್ಥಾನ ಬಂದು ಕೋಟಾನಲ್ಲಿರುವ ಅಮೃತೇಶ್ವರಿ ದೇವಾಲಯಕ್ಕೆ ನಾವು ಹೋಗ್ತಾ ಇದ್ದೀವಿ. ಅಣ್ಣನ ಮಗಳದ್ದು ಹರಕೆ ಇತ್ತು, ಅದು ಹರಕೆ ತೀರಿಸ್ಬರೋಣ ಅಂತ ಹೋಗ್ತಾ ಇದ್ದೀವಿ ಎಲ್ಲರೂ ಸೇರಿಕೊಂಡು. ನಾವು ಫ್ರೀ ಇದ್ದಿದ್ದರಿಂದ ಅಣ್ಣ ಬನ್ನಿ ಅಂತ ಕರೆದ್ರು, ಹಾಗಾಗಿ ನಾವಿವಾಗ ಹೊರಟಿದ್ದೀವಿ. ಈ ಹೊಳೆನಲ್ಲಿ ಜಾಸ್ತಿ ಫಿಶಿಂಗ್ ಮಾಡ್ತಾ ಇರ್ತಾರೆ. ಬೆಳಿಗ್ಗೆನೇ ದೋಣಿಗಳನ್ನು ತೊಗೊಂಡು ಬಂದು ಬಲೆಗಳನ್ನು ಹಾಕಿ ಹೋಗಿರ್ತಾರೆ. ಸುಮಾರು 11-12 ಗಂಟೆ ಅಷ್ಟೊತ್ತಿಗೆ ವಾಪಸ್ ಮತ್ತೆ ದೋಣಿನಲ್ಲಿ ಬಂದು ಬಲೆ ತೆಗೆದು ಮೀನುಗಳನ್ನು ತೊಗೊಂಡು ಹೋಗ್ತಾರೆ. ಆಚೆ ಈಚೆ ಕಾಣಿಸ್ತಾ ಇದೆ, ನೋಡ್ಬೋದು ನೀವು, ಮೀನನ್ನು ಹಿಡಿದು ತೊಗೊಂಡು ಹೋಗ್ತಾ ಇರೋದು. ನಾವಿವಾಗ ಹೊನ್ನಾವರ ರೀಚ್ ಆಗಿದ್ದೀವಿ. ಹೊನ್ನಾವರದ ಫೇಮಸ್ ಕಾಮತ್ ಹೋಟೆಲಲ್ಲಿ ನಾವು ಟಿಫನ್ ಮಾಡಿದ್ವಿ. ಇಡ್ಲಿ ವಡಾನ ತೊಗೊಂಡ್ವಿ ನಾನು ಮತ್ತು ನಮ್ಮ ಮನೆಯವರು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾವಿವಾಗ ಭಟ್ಕಳ್ ಸರ್ಕಲ್ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ ಅಣ್ಣನ ಕಾರ್ಗೋಸ್ಕರ. ಸೊ ಅಣ್ಣಂದರು ಇಲ್ಲೇ ವೆಯ್ಟ್ ಮಾಡಿ ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಅಣ್ಣಂದರು ಇವಾಗ ಬಂದು ನಮ್ಮನ್ನು ಪಿಕ್ ಮಾಡಿ ಶರಾವತಿ ಬ್ರಿಡ್ಜ್ ಮೇಲೆ ನಾವಿವಾಗ ನಮ್ಮ ಪ್ರಯಾಣನ ಸ್ಟಾರ್ಟ್ ಮಾಡಿದ್ದೀವಿ ಫ್ರೆಂಡ್ಸ್. ಎಲ್ಲರೂ ಸೇರಿಕೊಂಡು ಮಾತಾಡಿಕೊಂಡು ಜಾಲಿ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಅಣ್ಣ ಕೇಳ್ತಾ ಇದ್ದ ನನ್ನ ಹತ್ರ, ತಿಂಡಿ ತಿಂದ್ಯಾ ಅಂತೇಳಿ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಅವಳು ಬೆಳಿಗ್ಗೆ ಎದ್ದವಾಗಲೇ ಹಸಿವು ಅಂತ ಹೇಳ್ತಾ ಇದ್ಲು, ಹಾಗಾಗಿ ತಿಂಡಿ ತಿನ್ಸ್ಕೊಂಡು ಬಂದೆ ಹೋಟೆಲಲ್ಲಿ ಅಂತ ಹೇಳ್ತಾಯಿದ್ರು. ಹಾಗೇನೆ ಮಾತಾಡ್ತಾ ಮಾತಾಡ್ತಾ ನಾವಿವಾಗ ಮರವಂತೆ ಬೀಚ್ನ ನೀವು ಇವಾಗ ನೋಡ್ತಾ ಇರೋದು. ನಮ್ಮ ಅಣ್ಣನ ಮಕ್ಕಳು ಹೇಳ್ತಾ ಇದ್ರು ಬೀಚಿಗೆ ಹೋಗೋಣ, ಗಾಡಿ ನಿಲ್ಲಿಸಿ ಅಂತ. ಸೊ ನಾವು ಟೆಂಪಲ್ಲಿಗೆ 9:30 ಒಳಗಡೆ ರೀಚ್ ಆಗೋದು ಬೇಕಿತ್ತು, ಹಾಗಾಗಿ ಬರುವಾಗ ಬೀಚಿಗೆ ಹೋಗೋಣ ಅಂತ ಮಕ್ಕಳಿಗೆ ಹೇಳ್ತಾ ಇದ್ದ ಅಣ್ಣ. ಸರಿ ಅಂತ ಹೇಳಿ ನಮ್ಮ ಪ್ರಯಾಣನ ಮುಂದುವರ್ಸಿದ್ವಿ ನಾವು ಕೂಡ ಇಲ್ಲಿಂದ. ನನಗೆ ಮೊದಲೆಲ್ಲ ಬೀಚ್ ಅಂದರೆ ಸಾಕು, ಸಿಕ್ಕಾಪಟ್ಟೆ ಇಷ್ಟ ಆಗ್ತಿತ್ತು. ಸೊ ಎಲ್ಲಿ ಬೀಚ್ ನೋಡಿದ್ರು ಗಾಡಿ ನಿಲ್ಲಿಸಿ ಗಾಡಿ ನಿಲ್ಲಿಸಿ ಅಂತ ಹೇಳ್ತಾ ಇರ್ತಿದ್ದೆ. ಸೊ ಇವಾಗ ನಾನು ಮದುವೆ ಆದಮೇಲೆ, ಆಫ್ಟರ್ ಮ್ಯಾರೇಜ್ ಆದಮೇಲೆ ಬೀಚ್ ಅಂದರೆ ಡೈಲಿ ಬೀಚ್ ನೋಡ್ತೀನಿ. ಯಾಕೆ ಅಂತಂದರೆ ನಮ್ಮ ಮನೆ ಹತ್ರನೇ ಬೀಚ್ ಇರೋದ್ರಿಂದ ಇವಾಗ ಅಷ್ಟೊಂದು ಬೀಚಲ್ಲಿ ಕ್ರೇಜ್ ಇಲ್ಲ ನನಗೆ ಬೀಚ್ ಬಗ್ಗೆ. ಸೊ ಮಕ್ಕಳಿಗೆ ನೀರು ನೋಡಿದ ತಕ್ಷಣ ಎಂಜಾಯ್ ಮಾಡಬೇಕು ಅಂತ ಆಸೆ ಇದ್ದೇ ಇರುತ್ತೆ ಅಲ್ವಾ? ಸೊ ಅದಕ್ಕೆ ಆಮೇಲೆ ಹಾಗೆಯೇ ಹೋಗ್ತಾ ಇದ್ದೀವಿ ನಾವಿವಾಗ. ಯಾರ್ಯಾರು ಬಂದಿದ್ದೀವಿ ಅಂದರೆ ನಾನು, ನಮ್ಮ ಮನೆಯವರು, ಹಾಗೆಯೇ ದೊಡ್ಡಪ್ಪ ಬಂದಿದ್ದಾರೆ, ಅಣ್ಣ ಬಂದಿದ್ದಾನೆ, ಮಮ್ಮಿ ಬಂದಿದ್ದಾರೆ, ಹಾಗೆಯೇ ಅಣ್ಣನ ಹೆಂಡತಿ ನನ್ನ ಅತ್ತಿಗೆ, ಮತ್ತು ಅವರೆರಡು ಜನ ಮಕ್ಕಳು ಕೂಡ, ಭುವಿಕಾ, ಧೃತಿಕಾ ಇಬ್ಬರು ಬಂದಿದ್ದಾರೆ ನಮ್ಮೊಟ್ಟಿಗೆ. ಭುವಿಕಾ ನನ್ನ ಜೊತೆ ಫೋಟೋಸ್ ತೆಗೆಸ್ಕೊಳ್ತಾ ಇರಲಿಲ್ಲ, ಯಾಕೆ ಅಂತಂದರೆ ನಾನು ಸ್ವಲ್ಪ ಡಿಫ್ರೆಂಟ್ ಆ್ಯಂಗಲಿಂದ ತೆಗೀತಾ ಇದ್ದೆ ಅವಳ ಫೋಟೋಸ್ ಎಲ್ಲ. ಅವಳು ಚೆಂದ ಇಲ್ಲ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ಲು. ಸೊ ಹಾಗೆ ಮಾತಾಡಿಕೊಂಡು ಅವಳ ಜೊತೆ ಆಟ ಆಡಿಕೊಂಡು ನಾವು ಮೂವ್ ಆದ್ವಿ. ಸೊ ಇವಾಗ ಅಣ್ಣಂಗೆ ಸ್ವಲ್ಪ ವರ್ಷದ ಹಿಂದೆ ಬಂದಿದ್ದು. ಆ್ಯಕ್ಚುಲಿ ಮೊದಲೇ ಅವ್ರದ್ದು ಹರಕೆ ತೀರಿಸ್ಬೇಕಿತ್ತು ಪಾಪು ಹುಟ್ಟಿದ ಮೇಲೆ. ಸೊ ಡಿಲೇ ಆಗಿಬಿಟ್ಟಿತ್ತು ತುಂಬಾ. ಹಾಗಾಗಿ ಅಣ್ಣಂಗೂ ಕೂಡ ರೋಡ್ ಗೊತ್ತಿರಲಿಲ್ಲ. ಬಟ್ ಡ್ರೈವರ್ ಅಣ್ಣ ಅವರಿಗೆ ಗೊತ್ತಿತ್ತು, ಗಜ್ಜು ಅಣ್ಣ ಅಂತ ಮೂರೂರವರಾಗಿತ್ತು. ಸೊ ಅವರು ಇವಾಗ ನಂಗೆ ಗೊತ್ತಿದೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಬಂದರು. ನಾವಿವಾಗ ಕೋಟಾದಲ್ಲಿ ಇದ್ದೀವಿ ಪ್ರೆಸೆಂಟ್. ಸೊ ಅಲ್ಲಿ ಕಾಣಿಸ್ತಾ ಇದೆ ನಿಮಗೆ ಟೆಂಪಲ್ಲು. ಮೇನ್ ಹೈವೇಯಿಂದ ರೈಟ್ ಸೈಡಿಗೆ ಇದೆ ಟೆಂಪಲ್ಲು ಅಂತಲೇ ಹೇಳ್ಬೋದು. ನಾನು ಕೂಡ ಇದು ಫಸ್ಟ್ ಟೈಮ್ ವಿಸಿಟ್ ಆಗಿರೋದ್ರಿಂದ ನನಗೆ ಕೂಡ ಗೊತ್ತಿರಲಿಲ್ಲ. ಅಣ್ಣ ಹೋಗಿ ಬರೋಣ ಫ್ರೀ ಇದ್ದೀರಾ ಅಂತ ಕೇಳಿದರು. ನಮ್ಮನೆಯವರು ಫ್ರೀ ಇದ್ದಿದ್ದ ಕಾರಣದಿಂದ ನಾವು ಅಣ್ಣನೊಟ್ಟಿಗೆ ಹೋದ್ವಿ ಹರಕೆ ತೀರ್ಸಿ ಬರೋದಕ್ಕೆ. ಇಲ್ಲಿ ನನ್ನ ಅಣ್ಣನ ದೊಡ್ಡ ಮಗಳದ್ದು ಹರಕೆ ತೀರ್ಸೋದಕ್ಕೆ ನಾವು ಇವಾಗ ಬಂದಿದ್ದು. ಅವರು ಮಗು ಆಗಬೇಕು ಅಂತ ಹರಕೆ ಮಾಡ್ಕೊಂಡಿದ್ರಂತೆ, ಮತ್ತು ಮಗುಗೆ ಸ್ವಲ್ಪ ಹುಷಾರಿರಲಿಲ್ಲ ಆ ಟೈಮಲ್ಲಿ ಹರಕೆ ಮಾಡ್ಕೊಂಡಿದ್ರು. ಸೊ ಇವಾಗ ನಾವು ದೇವಸ್ಥಾನಕ್ಕೆ ಎಂಟ್ರಿ ಆಗಿದ್ದೀವಿ. ಇದೇ ನೋಡಿ ಅಮೃತೇಶ್ವರಿ, ಹಲವು ಮಕ್ಕಳ ತಾಯಿ ಅಂತಲೇ ಕರೀತಾರೆ ಕೋಟಾದಲ್ಲಿ. ಆಲ್ಮೋಸ್ಟು ಎಲ್ಲ ಕಡೆನೂ ಹಾಗೇ ಇರೋದು. ನಾನಿಲ್ಲಿ ಒಳಗಡೆ ವಿಡಿಯೋ ಮಾಡೋಕ್ಕಾಗಿಲ್ಲ. ನಾವಿಲ್ಲಿ ಕುಂಕುಮಾರ್ಚನೆ, ಆಮೇಲೆ ಪಂಚಾಮೃತ ಅಭಿಷೇಕ, ಮತ್ತು ಇನ್ನೊಂದು ಎಣ್ಣೆ ಅಭಿಷೇಕ, ಈ ಮೂರನ್ನು ನಾವು ಅಂದರೆ ನಾನು, ಮಮ್ಮಿ, ನನ್ನ ಹಸ್ಬೆಂಡು ಚೀಟಿ ಮಾಡಿಸಿದ್ವಿ. ಇಲ್ಲಿ ನನ್ನ ಅಣ್ಣನ ಮಗಳದ್ದು ತುಲಾಭಾರ ಹರಕೆ. ಇಲ್ಲಿ ಆಲ್ಮೋಸ್ಟ್ ನಡೆಯೋದೇ ತುಲಾಭಾರ ಹರಕೆ. ಇಲ್ಲಿ ಏನು ಅಂದರೆ ಇವಾಗ ಪೂಜೆ ನಡೀತದೆ. ನಾವು ಒಂದ್ಸತಿ ಎಲ್ಲ ಒಳಗಡೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು, ಎಲ್ಲ ಅಭಿಷೇಕ ಎಲ್ಲ ಮಾಡಿಸ್ಕೊಂಡು ಹೊರಗಡೆ ಬಂದಿದ್ದೀವಿ. ಈಗ ಏನು ಹರಕೆ ಮಾಡ್ಕೊಂಡಿರ್ತಾರೆ ಅವರು ತಂದೆ ತಾಯಿ ಮಕ್ಕಳು ಮಾತ್ರ ಒಳಗಡೆ ದೇವಸ್ಥಾನದ ಒಳಗಡೆ ಕರ್ಕೊಂಡು ಅಲ್ಲಿ ಒಂದು ಗೇಟ್ ಥರ ಹಾಕಿರ್ತಾರೆ, ಅಲ್ಲಿ ಪೂಜೆನ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಸಿಕ್ಕಾಪಟ್ಟೆ ಜನ ಬಂದಿದ್ದರು. ಹರಕೆ ನಾವು ಹೋದಾಗ 25 ಜನ ಹರಕೆ ತೀರಿಸ್ಲಿಕ್ಕೆ ಬಂದಿದ್ರು. ಇಲ್ಲಿ ವಾದ್ಯಗಳಿಂದ ಪೂಜೆನ ಮಾಡ್ತಾರೆ ಅಂತ ಹೇಳ್ಬೋದು. ಬೆಳಗ್ಗೆನೆ ವಾದ್ಯದವರು ಬರ್ತಾರೆ. ವಾದ್ಯದವರು ಬಂದು ವಾದ್ಯನ ಬಾರಿಸ್ಲಿಕ್ಕೆ ಶುರು ಮಾಡ್ತಾರೆ. ಅದಕ್ಕೂ ಮುಂಚೆನೇ ಪೂಜೆ ಎಲ್ಲ ಶುರು ಆಗಿರುತ್ತೆ. ಬಟ್ ಈ ತುಲಾಭಾರ ಸೇವೆ ನಡೆಯುವಾಗ ವಾದ್ಯಗಳಿಂದ ಪೂಜೆನ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಇಲ್ಲಿ 3 ವರ್ಷಕ್ಕೆ ಒಂದು ವಿಗ್ರಹ ಅಂದರೆ ತನ್ನಂತಾನೇ ಹುಟ್ಕೊಳ್ಳುತ್ತೆ. ನಾನು ಅದನ್ನು ಶೂಟ್ ಮಾಡೋಕ್ಕಾಗಿಲ್ಲ ಒಳಗಡೆ ಇದ್ದಿದ್ದರಿಂದ. ಸೊ ನಾನು ನೆಕ್ಸ್ಟ್ ಟೈಮ್ ಯಾವಾಗಾದ್ರು ವಿಸಿಟ್ ಮಾಡಿದ್ರೆ ಅದನ್ನು ಕೂಡ ನಿಮಗೆ ನಾನು ತೋರಿಸೋದಕ್ಕೆ ಇದು ಮಾಡ್ತೀನಿ. ಸೊ ಇವಾಗ ಪೂಜೆಗಳೆಲ್ಲ ನಡೀತಾ ಇದೆ. ಅಮ್ಮ, ನಾನು ಎಲ್ಲರೂ ಹೊರಗಡೆ ಇದ್ದೀವಿ. ಅಣ್ಣ ಮತ್ತು ಅತ್ತಿಗೆ ಮಕ್ಕಳು ಒಳಗಡೆ ದೇವಸ್ಥಾನದ ಒಳಗಡೆ ಇದ್ದಾರೆ. ಇದು ದೇವಸ್ಥಾನದ ಹೊರಾಂಗಣ, ದೇವಸ್ಥಾನದ ಒಳಾಂಗಣ ಕೂಡ ಇದೆ. ಇಲ್ಲಿ ಎಲ್ಲ ಕಡೆ ಪೂಜೆಗಳನ್ನು ಮಾಡಿ ತದನಂತರದಲ್ಲಿ ತುಲಾಭಾರ ಸೇವೆನ ಮಾಡ್ತಾರೆ. ಹಾಗೆಯೇ ಚಿಕ್ಕ ಮಕ್ಕಳಿದ್ರೆ ಅವರ ತಾಯಂದ್ರನ್ನ ಕೂರಿಸ್ತಾರೆ ಇಲ್ಲಿ ತುಲಾಭಾರ ಸೇವೆಗೆ. ಎಲ್ಲ ಸ್ವಲ್ಪ ದೊಡ್ಡ ಮಕ್ಕಳಿದ್ರು ಅಂದರೆ ಮಕ್ಕಳನ್ನ ಮಾತ್ರ ಕೂರಿಸ್ತಾರೆ. ಇಲ್ಲಿ ನಾವು ಸಿಂಗಾರದ ಕೊನೆ ತೊಗೊಂಡು ಹೋಗಬೇಕು. ಹಾಗೆಯೇ ಮನೆಯಿಂದ ಒಂದು ಕಾಯಿ ತೊಗೊಂಡು ಹೋಗಬೇಕು. ಸ್ವಲ್ಪ ನಮ್ಮ ಕೈಲಿ ಯಾವ ಹೂ ಸಿಗುತ್ತೆ, ಮನೆಯದೋ ಅಥವಾ ಹೊರಗಡೆಯಿಂದನೋ ತೊಗೊಂಡು ಹೋಗ್ಬೋದು ಹೂವನ್ನು. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಕರ್ಕೊಂಡು ಬಂದಿದ್ದಾರೆ. ನಮ್ಮ ದೊಡ್ಡಪ್ಪ, ನನ್ನ ಅತ್ತಿಗೆ, ನಮ್ಮ ಅಣ್ಣನ ಮಕ್ಕಳು ಎಲ್ಲರೂ ಇದ್ದಾರೆ. ಅಲ್ಲಿ ಎಲ್ಲ ಹೇಳ್ತಾ ಇದ್ದಾರೆ, ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದಾರೆ, ಈ ಕಡೆ ಇರಿ ಮಾಡಿಸ್ತೀವಿ ಪೂಜೆನ ಅಂತ ಹೇಳ್ತಾ ಇದ್ದರು. ಸೊ ನನ್ನ ಅಣ್ಣನ ಮಗಳದ್ದು ಸುಮಾರು ಜನ ಆದಮೇಲೆ ಇದ್ದಿದ್ದರಿಂದ ನಾನು ಹಿಂದ್ಗಡೆಯಿಂದ ಎಲ್ಲ ವೀಡಿಯೋಸ್ಗಳನ್ನು ತಗೊಳ್ತಾ ಇದ್ದೆ. ಇವಾಗ ನೀವು ನೋಡ್ಬೋದು, ಒಂದು ಪ್ರದಕ್ಷಿಣೆನ ಹಾಕಿ ಕೂರಿಸ್ತಾರೆ. ಕೆಲವ್ರದ್ದು ಬೇರೆ ಬೇರೆ ಆದಂತಹ ಹರಕೆಗಳು ಕೂಡ ಇರುತ್ತೆ. ಇಲ್ಲಿ ಅವರೇ ಅಕ್ಕಿ, ಕಾಯಿ, ಬೆಲ್ಲ ಎಲ್ಲವನ್ನೂ ಇಟ್ಟು ಹರಕೆನ ಇದು ಮಾಡ್ತಾರೆ. ನಾವು ಎಷ್ಟು ಅಮೌಂಟು ಅಂತ ಹೇಳಿ ಕೊಟ್ಟರೆ ಆಯಿತು. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಆಲ್ರೆಡಿ ಇವಾಗ ತುಲಾಭಾರ ಸೇವೆ, ದೇವ್ರಿಗೆ ಮುಖವಾಗಿ ಕೂತು ಇಲ್ಲಿ ತುಲಾಭಾರನ ನಡೆಸ್ಕೊಡ್ತಾ ಇದ್ದಾರೆ. ಸುಮಾರಷ್ಟು ಜನ ಪಾಪು ಕರ್ಕೊಂಡು ಬಂದಿದ್ರು. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇತ್ತು. ಆ ಮಕ್ಕಳೆಲ್ಲ ಎಷ್ಟೆಷ್ಟು ಚಿಕ್ಕ ಚಿಕ್ಕ ಮಕ್ಕಳು ಅಳ್ತಾ ಇದ್ರು, ಕೆಲವ್ರು ನಗ್ತಾ ಇದ್ರು. ಅವರನ್ನು ಕೂರಿಸಿ ಸಿಂಗಾರದ ಕೊನೆ ಇಡಿಸಿ ಇಲ್ಲಿ ತುಲಾಭಾರ ಸೇವೆನ ಪರಿಪೂರ್ಣವಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಾವು ಇದು ಫಸ್ಟ್ ಟೈಮ್ ವಿಸಿಟ್ ಆಗಿದ್ದರಿಂದ ನನಗೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇತ್ತು. ಇದು ನನ್ನ ಅಣ್ಣನ ಮಗಳು ಧೃತಿಕಾ. ಇವಾಗ ಪ್ರದಕ್ಷಿಣೆನ ಹಾಕೊಂಡು ಬಂದು ಕೂರಿಸ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಇದೇ ರೀತಿಯಾಗಿ ಎಲ್ರಿಗೂ ಮಾಡೋದು. ಕೊನೆಗೆ ಅವ್ರ ಕೈಯಲ್ಲಿ ಒಂದು ಕಾಯಿ, ಒಂದು ಸಿಂಗಾರದ ಕೊನೆ, ದೇವ್ರ ಪ್ರಸಾದ ಇರುವಂಥದ್ದನ್ನು ಕೈಯಲ್ಲಿ ಇಡಿಸ್ತಾರೆ. ಅವ್ರ ಮನೆಯವರು ಅಂದರೆ ತಂದೆ ತಾಯಿ ಯಾರ್ಯಾರು ಕರ್ಕೊಂಡು ಬಂದಿರ್ತಾರಲ್ಲ, ಅವ್ರ ಹಿಂದ್ಗಡೆಯಿಂದ ನಿಂತ್ಕೊಂಡು ಸೇವೆನ ಸಲ್ಲಿಸಬೇಕು. ಇದಾಗಿತ್ತು ತುಲಾಭಾರ ಸೇವೆ ನನ್ನ ಅಣ್ಣನ ಮಗಳದ್ದು. ಇದೇ ಹರಕೆ ನಾವು ತೀರ್ಸ್ಲಿಕ್ಕೆ ಹೋಗಿದ್ದು. ಸಿಕ್ಕಾಪಟ್ಟೆ ಚೆನ್ನಾಗಿ ನಡೀತು ಪೂಜೆ ಎಲ್ಲವೇ. ಸೊ ನಾವು ಅದಾದಮೇಲೆ ಕೊನೆಯಲ್ಲಿ ಲಾಸ್ಟಿಗೆ ಮತ್ತೆ ಒಮ್ಮೆ ಪೂಜೆ ಮಾಡ್ತಾರೆ. ಅದು ಪೂಜೆನ ನೋಡಿಕೊಂಡು ವಾಪಸ್ ಮನೆ ಕಡೆ ಹೊರಡೋಣ ಅಂತ ರೆಡಿ ಆದ್ವಿ. 12 ಗಂಟೆಗೆ ಪೂಜೆ. ಬೆಳಿಗ್ಗಿಂದ ಯಾರೂ ತಿಂಡಿ ತಿಂದಿರಲಿಲ್ಲ. ನಾನು ನಮ್ಮ ಮನೆಯವ್ರು ಇಬ್ಬರೇ ತಿಂಡಿ ತಿಂದಿದ್ದು. ಮಕ್ಕಳು ಹಸಿವು ಅಂತ ಇದ್ದರು, ಅವಲಕ್ಕಿ ತಿನ್ಕೊಂಡು ಬಂದಿದ್ದರಿಂದ. ಸೊ ನೆಕ್ಸ್ಟು ನಾವು ದೇವಸ್ಥಾನದಲ್ಲಿ ಕೆಲವೊಂದಷ್ಟು ಫೋಟೋಸ್ಗಳನ್ನೆಲ್ಲ ತೊಗೊಂಡು ಇವಾಗ ಎಲ್ಲಾದರೂ ಹೋಟೆಲ್ ಹೋಗಿ ತಿಂಡಿ ಗಿಂಡಿ ಏನಾದರೂ ತಿನ್ಕೊಂಡು ಮನೆಗೆ ಹೊರಡ್ತೀವಿ.
ಆನ್ the way ಬರ್ತಾ ನಾವು ನ್ಯೂ ಇಂದ್ರಪ್ರಸ್ಥ ಅನ್ನೋ ಹೋಟೆಲಿಗೆ ವಿಸಿಟ್ ಮಾಡೋಣ ಅಂದ್ಕೊಂಡು ಗಾಡಿನ ನಿಲ್ಲಿಸಿದ್ವಿ. ಸೊ ವಿಸಿಟ್ ಮಾಡಿದ್ವಿ. ಜನ ಮಾತ್ರ ಯಾರೂ ಇರಲಿಲ್ಲ. ಅಲ್ಲೊಬ್ರು ಇಲ್ಲೊಬ್ರು ಇದ್ದರು. ಇಲ್ಲಿ ಹಪ್ಪಳಗಳು ಎಲ್ಲ ವೆರೈಟೀಸ್ ಆಫ್ ಹಪ್ಪಳಗಳನ್ನು ಇಟ್ಟಿದ್ರು. ಸೊ ನಾನು ಅದನ್ನೆಲ್ಲ ನೋಡ್ತಾ ಇದ್ದೆ, ನಮ್ಮನೆಯವ್ರ ಹತ್ರ ಹೇಳಿದೆ. ಸೊ ಹೋಗುವಾಗ ನಾವು ಹಲಸಿನಕಾಯಿ ಹಪ್ಪಳನ ತೊಗೊಂಡೋದ್ವಿ. ಇಲ್ಲಿ ನಾವು ತಿಂಡಿನ ತಿಂದ್ವಿ ಲೈಟಾಗಿ. Okay, bye.